ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹುಡುಗ Jayasurya. ಹಗರಿಬೊಮ್ಮನಹಳ್ಳಿಯ ಇತಿಹಾಸ ಮತ್ತು ವಿಶೇಷ ಕಾರ್ಯಕ್ರಮಗಳ ಜೊತೆಗೆ ಹಗರಿಬೊಮ್ಮನಹಳ್ಳಿಯಲ್ಲಿರುವಂಥ ಕೆಲವೊಂದು ಅಭಿವೃದ್ಧಿ ಕೆಲಸಗಳನ್ನು ಕೂಡ ಮಾಡುವಂಥ ಕೆಲಸವನ್ನು ನಾವೆಲ್ಲರೂ ಕೂಡ ಮಾಡಬೇಕಾಗಿದೆ. ಸೊ ಅದರ ನಿಟ್ಟಿನಲ್ಲಿ ನಾವಿವತ್ತು ಒಂದು ವಿಷಯವನ್ನು ಎತ್ಕೊಂಡು ಬಂದಿದ್ದೀವಿ. ಅದು ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿರುವಂಥ ಆನೇಕಲ್ ಗ್ರಾಮದ ವಿಚಾರ. ಆನೇಕಲ್ ಗ್ರಾಮದಲ್ಲಿರುವಂತಹ ಎಲ್ಲ ಅಭಿವೃದ್ಧಿ ಕ್ರಿಯಾಶೀಲ ವ್ಯಕ್ತಿಗಳು ಈ ಒಂದು ವಿಡಿಯೋವನ್ನು ತಪ್ಪದೆ ನೋಡಬೇಕು ಅಂಡ್ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಶೇರ್ ಮಾಡಬೇಕು. ಆನೇಕಲ್ ಗ್ರಾಮದಲ್ಲಿರುವಂತಹ ಒಂದು ಪ್ರದೇಶ, ಒಂದು 8ರಿಂದ 10 ಮನೆಗಳು ಇರುವಂತಹ ಒಂದು ಪ್ರದೇಶಕ್ಕೆ ಮೂಲಭೂತ ಸೌಲಭ್ಯಗಳು ಸಿಗ್ತಾ ಇಲ್ಲ ಅಂತಂದ್ಬಿಟ್ಟು ಅಲ್ಲಿರುವಂಥ ನಗರವಾಸಿಗಳು ನಮಗೆ ತುಂಬ ಸರಿ ಹೇಳಿದರು. ಅದರ ಭಾಗವಾಗಿ ನಾವು ಅಲ್ಲಿರುವಂಥ ಪ್ರದೇಶವನ್ನು ವೀಕ್ಷಿಸಿ ನಾವು ನೋಡಲಾಗಿ ಈ ನೋಡಿ ಇಲ್ಲಿ ನಿಮಗೆಲ್ಲ ಕಾಣ್ತಾ ಇದೆ. ಅಲ್ಲಿರುವಂಥ ಒಂದು ಪ್ರದೇಶ ನಿಜವಾಗ್ಲೂ ಕೂಡ ಆಪ್ಗಳಿಂದ ಅಥವಾ ಸಸ್ಯಗಳಿಂದ ಕೂಡ್ಕೊಂಡೋಗಿದೆ. ಅಲ್ಲೊಂದು ಮಿನಿಮಮ್ ಆಗಿ ಮೂಲಭೂತ ಸೌಲಭ್ಯಗಳಲ್ಲಿ ಸ್ವಚ್ಛತೆಯನ್ನು ಕಾಪಾಡಬೇಕಾಗಿರೋ ಜವಾಬ್ದಾರಿಯನ್ನು ಅಧಿಕಾರಿಗಳು ಮಾಡಿಸ್ಬೇಕಾಗಿತ್ತು. ಸ್ವಚ್ಛತೆಯನ್ನು ಕಾಪಾಡಬೇಕು, ಅಲ್ಲಿ ಒಂದು ಕ್ಲೀನ್ ಮಾಡಿಸ್ಬೇಕಾಗಿರೋದು ವ್ಯವಸ್ಥೆ ಮಾಡಿಸ್ಬೇಕು, ಅಲ್ಲಿಲ್ಲ. ಅಂಡು ಮತ್ತೆ ಅಲ್ಲಿರುವಂಥ ನೀರಿನ ವ್ಯವಸ್ಥೆಯನ್ನು ಅಥವಾ ಚರಂಡಿ ವ್ಯವಸ್ಥೆಯನ್ನಾದರೂ ಮಾಡಿಸ್ಬೇಕು. ಗ್ರಾಂಟ್ಗಳು ಬರ್ತವೆ, ಗ್ರಾಮ ಪಂಚಾಯತಿಯಲ್ಲಿರುವಂಥ ಅನುದಾನದಿಂದ ಏನಾದರೂ ಕೂಡ ವ್ಯವಸ್ಥೆ ಮಾಡಿ ಅವರಿಗೆ ಚರಂಡಿ ವ್ಯವಸ್ಥೆನಾದರೂ ಮಾಡಿಸ್ಬೇಕು. ನೋಡಿ ಇಲ್ಲಿ ಚರಂಡಿ ವ್ಯವಸ್ಥೆ ಯಾವ ರೀತಿ ಇದೆ. ಅಂಡ್ ಇದರಿಂದನೇ ಮುಂದಿನ ದಿವಸದಲ್ಲಿ ಅನಾರೋಗ್ಯ ಶುರುವಾಗ್ತದೆ. ಅನಾರೋಗ್ಯದಿಂದ ಅಲ್ಲಿರುವಂಥ ಜನರಿಗೆ ತುಂಬ ಸಮಸ್ಯೆ ಆಗುತ್ತೆ. ಇಲ್ಲಿರುವಂಥ ಜನರನ್ನ ಕಾಪಾಡ್ಕೊಳ್ಳೋದು ಪ್ರತಿಯೊಬ್ಬ ನಾಗರಿಕರ ಕರ್ತವ್ಯ ಆಗಿದೆ. ಹಾಗಾಗಿ ಮೂಲಭೂತ ಸೌಲಭ್ಯಗಳಲ್ಲಿ ಅದನ್ನೊಂದು ಕೊಡಬೇಕಾಗೈತಿ. ಅಂಡ್ ಅಲ್ಲಿ ಇರುವಂಥ ಮನೆಗಳಿಗೆ ಅಡ್ಡಾಡೋದಕ್ಕೋಸ್ಕರ ಒಂದು ರಸ್ತೆ ವ್ಯವಸ್ಥೆನೇ ಇಲ್ಲ. CC ರಸ್ತೆಗಳು ಬೇಕಾಗ್ತವೆ. ಗ್ರಾಮ ಪಂಚಾಯತಿಗಳಿಗೆಲ್ಲನೂ ಕೂಡ ಆ ರಸ್ತೆಗಳು ಬಂದಿರ್ತವೆ. ಆ ರಸ್ತೆಯನ್ನು ಇಲ್ಲಿ ಕೊಟ್ಟೇ ಇಲ್ಲ. ನೋಡಿ ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಇಲ್ಲಿರುವಂಥ ಕಾಲ್ನಡಿಗೆ ಇರುವಂಥ ರಸ್ತೆನೇ ಇಲ್ಲಿ ದೊಡ್ಡ ಮುಖ್ಯ ರಸ್ತೆ ಅಂತ ಈ ಒಂದು ನಗರದಲ್ಲಿದೆ. ಅಂಡ್ ಇದು ಬೇರೆ ಎಲ್ಲೋ ಊರು ಹೊರಗಡೆ, ಪೂರ್ತಿ ಹೊರಗಡೆ ಇಲ್ಲ, ಮೇನ್ ರೋಡಲ್ಲೇ ಇದೆ. ಮೇನ್ ರೋಡ್ ಪಕ್ಕದಲ್ಲಿರುವಂಥ ಈ ಏರಿಯಾ ಇದೆ. ಇಲ್ಲಿ ಈ ಒಂದು ಏರಿಯಾದ ಸಮಸ್ಯೆಯನ್ನ ಅಲ್ಲಿರುವಂಥ ಜನರು ನಿಜವಾಗ್ಲೂ ಕೂಡ ಪ್ರಶ್ನೆ ಮಾಡೋಕ್ಕಾಗ್ತಿಲ್ವೋ ಅಥವಾ ಅಧಿಕಾರಿಗಳೇ ಕೇಳಿದ್ರು ಕೂಡ ಅದಕ್ಕೆ ಸರಿಯಾಗಿ ರೆಸ್ಪಾನ್ಸ್ ಕೊಡ್ತಾ ಇಲ್ವೋ ಗೊತ್ತಾಗ್ತಾ ಇಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು ದಯಮಾಡಿ ಈ ಒಂದು ವಿಡಿಯೋ ನೋಡಿದ ನಂತರಲ್ಲಾದರೂ ಕೂಡ ಅಲ್ಲಿ ಯಾವ ವ್ಯವಸ್ಥೆ ಮಾಡಿಸ್ಬೇಕು ಅದನ್ನು ನೀವು ಸಂಬಂಧಪಟ್ಟ ಅಧಿಕಾರಿಗಳು ದಯಮಾಡಿ ಮಾಡಿಸಿ. ನೋಡಿ, ಇದು ನಾನೀಗ ತೋರಿಸ್ತಾ ಇದ್ದೀನಿ ಈ ವಿಡಿಯೋದಲ್ಲಿ, ಇದು ಮೇನ್ ರೋಡು. ಈ ಮೇನ್ ರೋಡ್ ಇಲ್ಲಿ ಎರಡು ಭಾಗ ಆಗಿದೆ. ರೋಡ್ ಆ ಕಡೆ ಒಂದು ಏರಿಯಾ ಇದೆ, ರೋಡ್ ಈ ಕಡೆ ಒಂದು ಏರಿಯಾ ಇದೆ. ನೋಡಿ, ರೋಡ್ ಈ ಕಡೆ ಇರುವಂಥ ಏರಿಯಾದಲ್ಲಿ ಸುತ್ತಮುತ್ತಲು ನೋಡಿ ಯಾವ ರೀತಿ ಇದೆ. ಈ ಒಂದು ವ್ಯವಸ್ಥೆ ಒಳಗಡೆ ಜನಗಳು ಬದುಕಕ್ಕೆ ಸಾಧ್ಯನಾ? ಅದು ಆ ಹಳ್ಳದಲ್ಲಿ ಬಂದಿರುವಂಥ ಜಾಗದಲ್ಲಿ ಮನೆಗಳನ್ನು ನಿರ್ಮಾಣ ಮಾಡಿಕೊಟ್ಟಿರೋದು. ಅಲ್ಲಿರುವಂಥ ಮೂಲಭೂತ ಸೌಲಭ್ಯ ಬೇಡ, ಅಲ್ಲಿ ಅಟ್ಲೀಸ್ಟ್ ಒಂದು ಸ್ವಚ್ಛತೆ, ಅಲ್ಲೊಂದು ಕ್ಲೀನ್ ಮಾಡಿಸಿ ಏನಾದರೂ ಕೊಡಬೇಕಾಗಿರೋದು. ಏನಪ್ಪ ಅಂತಂದರೆ ಯಾರೋ ಒಂದು ಅಧಿಕಾರಿಗಳಿಗೆ ಏನು ಮೈಂಡ್ ಸೆಟ್ಟಲ್ಲಿ ಇರುತ್ತೋ ಗೊತ್ತಿಲ್ಲ, ಯಾರು ಬಿಡಿ ಯಾರು ಕೇಳೋದಿಲ್ಲ, ಅದೇನು ಕ್ಲೀನ್ ಮಾಡಿದ್ರೆ ಬಿಟ್ರೇನೋ ಅವ್ರು ಮಾಡ್ಕೋಬೇಕು ಕ್ಲೀನು ಅಂತ ಹೇಳ್ತಾರೆ. ನೋಡ್ರಿ, ಇದನ್ನೆಲ್ಲನೂ ಕೂಡ ಕ್ಲೀನ್ ಮಾಡೋದಕ್ಕೆ ಸರ್ಕಾರಕ್ಕೆ ಆಗಲ್ವೇನ್ರಿ? ಕೇಳೋಕ್ಕಾಗಲಿಲ್ಲ ಅಂದಮೇಲೆ ಎದಕ್ಕೆ ಅಧಿಕಾರಿಗಳು ಈ ಥರ ಕೆಲಸ ಮಾಡ್ತೀರಾ? ಸೊ ಇದಾಗಿತ್ತು ಸ್ನೇಹಿತರೆ, ಈ ಒಂದು ವಿಷಯನ ಸಂಬಂಧಪಟ್ಟವರಿಗೆ ಶೇರ್ ಮಾಡಿ, ಟ್ಯಾಗ್ ಮಾಡಿ ಆ್ಯಂಡ್ ಅದರ ಬಗ್ಗೆ ಕಾಮೆಂಟ್ ಮಾಡಿ ಅಂತ ನಾನು ಈ ಒಂದು ವಿಡಿಯೋ ಮುಖಾಂತರ ವಿನಂತಿಸ್ಕೊಳ್ತಾ ಇದ್ದೇನೆ.